ಊರುಗಳಲ್ಲಿ ಸರ್ವೆ ಮಾಡಿ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಾದ ನಂತರ ಕೆಲವಾರು ಹಿರಿಯ ನಾಯಕರನ್ನ, ಹಲವಾರು ಬೇರೆ ಬೇರೆ ಸಮಾಜದ ನಾಯಕರನ್ನು ಕೂಡ ನಾವು ಸಂಪರ್ಕಿಸಬೇಕಾಗಿದೆ. ಅವೆಲ್ಲವೂ ತಿಳ್ಕೊಂಡ್ಮೇಲೆ ನಾವು ಯುಗಾದಿಯ ನಂತರ ನನ್ನ ಅರ್ಧಿ ಆ ಅಂತಿಮ ನಿರ್ಧಾರವನ್ನು ನಾನು ತಿಳಿಸ್ತೀನಿ.
ಮೇಡಮ್, ಈಗ ಅವ್ರು ಕರೆದ್ರೆ
ಅದಕ್ಕನಾದ್ರೂ ಮಾಡ್ಲಲ್ಲ, ಆಗಿರೋ ಅಂತ ಅನ್ಯಾಯನ ಅವ್ರು ತಿಳ್ಕೊಳೋದಕ್ಕೆ ಸಂಪರ್ಕ ಮಾಡ್ಲಿ, ಆಗಿರೋ ಅನ್ಯಾಯನ ಅವರು ತಿಳ್ಕೊಳ್ಳಿ, ಏನು ಅನ್ಯಾಯ ಆಗಿದೆ ನಮ್ಮ ಜಿಲ್ಲೆಗೆ ಕೇಳ್ತೀವಿ.
ಸರ್ ಸ್ವಲ್ಪ ಸಿದ್ದು.
ಯಾಕೆ ಇಲ್ಲಿ ಬಂದ್ರು ಜಿಲ್ಲೆಗೆ ಪರಜಿ ಅವರು? ಆ ಜಿಲ್ಲೆ ಇದ್ರೂ ಕೂಡ ಅವ್ರ ಗಂಡನ ಮನೆ ಬೀದರು, ಇವತ್ತಿದ್ರೂ ಕೂಡ ಐದು ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ನಮಗೆ ನೋವು ಉಂಟು ಮಾಡಿದೆ. ಇವತ್ತು ಅವ್ರು ಸಂಪರ್ಕ ಮಾಡಿದ್ರೆ ಅವ್ರಿಗೆ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ.
ಒಂದು ವೇಳೆ ತಂದೆ ಮಗಳು ಸೇರಿನೇ ನಿಮ್ಮ ಬೆಂಬಲ ಬೇಕಂತ ಕೇಳಿದ್ರೆ ನಿಮ್ಮ ಕಡೆ ಏನಾಗಿದೆ?
ಇವತ್ತು ನನ್ನ ಜಿಲ್ಲೆಯ ಜನರು ಏನು ನಿರ್ಧಾರವನ್ನು ತಗೋತಾರೋ, ಅವ್ರು ಏನು ನಿರ್ಣಯವನ್ನು ತಗೋತಾರೋ ನನ್ನ ಭವಿಷ್ಯಕ್ಕೋಸ್ಕರ, ಮುಂದಿನ ಇದಕ್ಕೋಸ್ಕರ. ಇವತ್ತು ವೀಣಾ ಕಾಶಪ್ಪನವ್ರಿಗೆ ಹೇಳ್ದೆ ನಾನು, ನನಗೆ ಅಧಿಕಾರ ಬೇಡ, ನನಗೇನೂ ಬೇಡ. ಇವತ್ತು ಮುಂದಿನ ಅವರ ಒಂದು ಭವಿಷ್ಯಕ್ಕೋಸ್ಕರ ಅವ್ರು ಯಾವ್ದು ನಿರ್ಧಾರ ತಗೋತಾರೋ ನಾನು ಅದಕ್ಕೆ ಬದಲಾಗಿರ್ತೀನಿ. ಆ ನಿರ್ಧಾರವನ್ನು ಅವ್ರ ಮುಂದೆ ತಿಳಿಸುವಂಥ ಕೆಲಸ ನಾನು ಮಾಡ್ತೀನಿ.